ಪ್ರಕಾರ ಪ್ರೀತಿ ಅಂದ್ರೆ ಬರೀ ಕಂಟ್ರೋಲಿಂಗ್ ಅಂತ ಅನ್ಕೊಂಡಿದ್ದೆ. ಸೊ ಅವ್ರು ಏನೇ ಅಂದ್ರು ಹ್ಞೂ ಅನ್ನೋ ಪರಿಸ್ಥಿತಿಲಿ ನಾನಿದ್ದೆ. ಅದರಿಂದ ಆಚೆ ಬರೋಕ್ ಕೂಡ, ಅದನ್ನ ಯೋಚನೆ ಮಾಡೋಕ್ಕೂ ಕೂಡ ಭಯ ಆಗ್ಬಿಟ್ಟಿತ್ತು. ಆಮೇಲೆ ಏನಾಯ್ತು, ಈ ಮಾರ್ಕ್ಸ್, ಈ ಅಸೈನ್ಮೆಂಟ್ಸ್, ಜಾಬ್ ಎಲ್ಲ ಒಂದ್ ಲೆವೆಲ್ಗೆ ಸಾಕಾಗೋಗ್ಬಿಟ್ಟಿತ್ತು. I am about to quit this life. ಆಮೇಲೆ ಏನಾಯ್ತು ಹೇಳ್ತೀನಿ ನೋಡಿ. ಇದೆಲ್ಲ ನನ್ನ ಸ್ಕೂಲ್ ಜರ್ನಿ. ಎಲ್ರು ಹೇಳ್ತಾರೆ school life is golden life ಅಂತ. ಬಟ್ ನನ್ಗೆ ಆ ಒಂದು ಗೋಲ್ಡನ್ ಮೂಮೆಂಟ್ ಯಾವತ್ತೂ ನನ್ನ ಸ್ಕೂಲ್ ಲೈಫಲ್ಲಿ ಸಿಕ್ಲಿಲ್ಲ. ನನ್ಗೆ ಯಾರ್ ನನ್ಗೆ ಏನ್ ಏನ್ರಿಂದ ಮೋಟಿವೇಟ್ ಆಯ್ತು ಅಂತಂದ್ರೆ, so after my tenth exams ನಾನು ಎಲ್ರೂ ಕೂಡ ಬ್ಲಾಕ್ ಮಾಡಿದೆ. Friend, boyfriend, neighbour, everything, teachers ಎಲ್ರಿಂದನೂ ದೂರ ಬಂದೆ. ಆಮೇಲೆ ಏನಾಯ್ತು, ನಾನು ಫಸ್ಟ್ ನನ್ನನ್ನು ನಾನೇನು ಅಂತ ಅರ್ಥ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದೆ. ಸೊ ಈ ಒಂದು ಜರ್ನಿಯಲ್ಲಿ ನನಗೆ ಸಪೋರ್ಟ್ ಮಾಡಿದ್ದು ನನ್ನ ಒಂದು ಪಿ ಯು ಸಿ ಲೈಫ್.